ಹಳೆಯ ಸೇತುವೆಯ ಮೇಲೆಯೇ ಪಿಲ್ಲರ್ಗಳನ್ನು ಅಳವಡಿಸಿ ಕಳಪೆ ಕಾಮಗಾರಿ. ಹೊಸ ಸೇತುವೆ ನಿರ್ಮಾಣ ಮಾಡಬೇಕಾದ ಅಧಿಕಾರಿಗಳ ನಡೆ ಜಾಣಕುರುಡು. ಇದ್ದು ಇಲ್ಲವಾದ ಜನಪ್ರತಿನಿಧಿಗಳು. ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ತಾಲೂಕಿನ ಚೌಳೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬಸವೇಶ್ವರ ಕಾಲೋನಿ ಸಮೀಪ ರಾಧಾಸ್ವಾಮಿ ಆಶ್ರಮದ ಮುಂಭಾಗದಲ್ಲಿರುವ ಟಿಎನ್ ಕೋಟೆ ರಸ್ತೆಯ ಶಿಥಿಲಾವಸ್ಥೆಯಲ್ಲಿರುವ ಸೇತುವೆಯನ್ನ ಸಂಪೂರ್ಣವಾಗಿ ತೆರವುಗೊಳಿಸದೆ ಹಳೆಯ ಸೇತುವೆಯ ಮೇಲೆಗೆ ಕೇವಲ ಪಿಲ್ಲರ್ಗಳನ್ನು ಅಳವಡಿಸಿ ಕಾಮಗಾರಿ ನಡೆಸಲು ಮುಂದಾಗಿರುವುದು ಗ್ರಾಮಸ್ಥರಲ್ಲಿ ತೀವ್ರ ಆಕ್ರೋಶಕ್ಕೆ ಕಾರಣವಾಗಿದೆ. ಅಪಾಯಕಾರಿಯಾಗಿ ಬಿರುಕು ಕಟ್ಟಿರುವ ಈ ಸೇತುವೆ ದಿನನಿತ್ಯ ಶಾಲಾ ಮಕ್ಕಳು, ವೃದ್ಧರು ಹಾಗೂ ವಾಹನ ಸಂಚಾರಕ್ಕೆ ಜೀವ ಭೀತಿಯ ಕೇಂದ್ರವಾಗಿದ್ದು, ಇಂತಹ ಸ್ಥಿತಿಯಲ್ಲಿ ವೈಜ್ಞಾನಿಕ ವಿಧಾನದಲ್ಲಿ ಹೊಸ ಸೇತುವೆ ನಿರ್ಮಾಣ ಮಾಡಬೇಕಾದ ಅಧಿಕಾರಿಗಳು ಕಣ್ಣುಗುಟ್ಟಿಕೊಂಡು ತಾತ್ಕಾಲಿಕ ಮತ್ತು ಅಸುರಕ್ಷಿತ ಕಾಮಗಾರಿಗೆ ಮುಂದಾಗಿದ್ದಾರೆ ಎನ್ನುವುದು ಸಾರ್ವಜನಿಕರ ಆಕ್ರೋಶ. ಕಳಪೆ ಕಾಮಗಾರಿಯಿಂದ ಭವಿಷ್ಯದಲ್ಲಿ ದೊಡ್ಡ ಅನಾಹುತ ಸಂಭವಿಸಿದ್ರೆ ಅದರ ಹೊಣೆ ಯಾರು ಎಂಬ ಪ್ರಶ್ನೆ ಉದ್ಭವಿಸಿದ್ದು, ಕೂಡಲೇ ಶಿಥಿಲ ಸೇತುವೆಯನ್ನ ಸಂಪೂರ್ಣವಾಗಿ ತೆರವುಗೊಳಿಸಿ ಗುಣಮಟ್ಟದ ಹೊಸ ಸೇತುವೆ ನಿರ್ಮಿಸಬೇಕೆಂದು ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ. ಇಲ್ಲವಾದಲ್ಲಿ ಸಂಬಂಧಿತ ಇಲಾಖೆ ಮತ್ತು ಜನಪ್ರತಿನಿಧಿಗಳ ವಿರುದ್ಧ ಹೋರಾಟ ತೀವ್ರಗೊಳಿಸುವ ಎಚ್ಚರಿಕೆಯನ್ನ ಗ್ರಾಮಸ್ಥರು ನೀಡಿದ್ದಾರೆ.
ನೋಡಿ, ಹಳೆ ಸೇತುವೆಗೆ ಹೊಸ ಪಿಲ್ಲರ್ಗೆ ರೆಡಿ ಮಾಡಿದ್ದಾರೆ. ಇದು ನೋಡಿ, ಇದೆಲ್ಲ ಭರ್ತಿ ಹೊಡೆಯೋದಕ್ಕೆ ರೆಡಿ ಮಾಡಿದ್ದಾರೆ. ಇದ್ರ ಮೇಲೆ ಕಾಂಕ್ ಇದನ್ನ ಭರ್ತಿ ಹೊಡಿತಾರಂತೆ. ಇದು ಹೊಸ ಹಳೆ ಸೇತುವೆ. ಇದು ಹಳೆ ಬಂಡೆಗೆ ಪಿಲ್ಲರ್ ಹಾಕೋಣಂತ ಇವರು.